ಹಿಂಗೆ ಇಟ್ಕೊಂಡು ಇಟ್ಕೊಂಡು ಫಾಸ್ಟ್ ಮೇಲೆ ಈ ಥರ ಹೋಗಲಿ ಹೋಗಲಿ ಮೇಲೆ. 1 2 3 4 5 ಕೆಳಗಡೆ ಬರಲಿ. ಆಮೇಲೆ ಈ ಥರ ನೋಡಿ, ಉಸಿರು ತಗೊಳ್ಳಿ. ಆಮೇಲೆ ಈ ಥರ ಬರಲಿ, ಸುತ್ತಬೇಕು ಮುಂದಕ್ಕೆ ಪೂರ್ತಿ. 1, ಆಮೇಲೆ 2, ಆಮೇಲೆ 3, ಆಮೇಲೆ 4, 5, 6, 7, 8, 9, 10. ಉಸಿರು ತಗೊಳ್ಳಿ. ಆಮೇಲೆ ಆಪೋಸಿಟ್ ಡೈರೆಕ್ಷನ್ ಹೋಗಿ. 2 3 4 5 6 7 8 9 10. ಆಮೇಲೆ ನೀವು ನೋಡಿ ಹಿಂಗಿದ್ದೀರಲ್ವಾ, ನೀವು ಹಿಂಗೆ ತಿರುಗಿ ಈ ಕಾಲು ಕಡೆ, ಈ ಕಾಲು ಕಡೆ ತಿರುಗಿ ಅಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಹಿಂಗೆ.